ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೂರ್ತಿಯವರು ಪ್ರಸ್ತಾಪ ಮಾಡಿದ್ದಾರೆ ಅನೇಕ ವಿಷಯಗಳನ್ನ. ಮುಖ್ಯವಾಗಿ ಇಂಥ ಒಂದು ವಿಚಾರ ಸಂಕಿರಣವನ್ನು ಏರ್ಪಾಡು ಮಾಡಿ ಸಮಾಜದ ಸಂಘಟನೆ, ಸಮಾಜಕ್ಕೆ ಆಗ್ತಕ್ಕಂಥ ಅನ್ಯಾಯಗಳು ಇವೆಲ್ಲವನ್ನು ಕೂಡ ಒಂದು ದಿಕ್ಕಿನಲ್ಲಿ ಕೊಂಡೊಯ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನ್ಯಾಯಪರ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಇಂಥ ಕಾರ್ಯಕ್ರಮ ಏರ್ಪಾಡು ಮಾಡಬೇಕಾದ್ರೆ ದೊಡ್ಡ ಸಾಹಸ. ಇಂಥ ಸಂದರ್ಭದಲ್ಲಿ ವೇದಿಕೆ ಮೇಲೆ ಎಲ್ಲ ಗಣ್ಯರು ಕೂಡ ಆಹ್ವಾನಿಸಿದ್ದಾರೆ. ಅದ್ರ ಜೊತೆಗೆ ಪೂಜ್ಯ ಸ್ವಾಮಿಗಳು ಚಿತ್ರದುರ್ಗದಿಂದ ಬೆಳಗ್ಗೆನೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಒಂದು ಸಂತೋಷ ಪಡಬೇಕು. ರಾಜ್ಯದಾದ್ಯಂತ ಜನಜಾಗೃತಿ ಮೂಡಿಸಬೇಕು ಅನ್ನೋಂಥ ಕಾರ್ಯಕ್ರಮವನ್ನು ಹಾಕೊಂಡು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮಾನ್ಯ ರವಿಯವರು ಈ ಒಂದು ಕಾರ್ಯಕ್ರಮ ಮಾಡ್ತಾ ಅನೇಕ ಮಹನೀಯರನ್ನ ಜ್ಞಾಪಿಸ್ಕೊಂಡ್ರು. ಅದು ಪಾರ್ಥಸಾರಥಿಯವರು ಎಷ್ಟು ಸಹಕಾರ ಕೊಡ್ತಿದ್ರು, ಅವ್ರ ವೇದಿಕೆಯನ್ನು ಹೆಸರಿಟ್ಟಿದ್ದಾರೆ. ಅದ್ರ ಜೊತೆಗೆ ಬಿ ಕೃಷ್ಣಪ್ಪನವ್ರು ಇರ್ಬೋದು. ಎಲ್ಲಕ್ಕಿಂತ ಮಿಗಿಲಾಗಿ ನಾನು ಕೂಡ ಗಮನಿಸಿದಂಗೆ ಏನು ಮಂದಕೃಷ್ಣ ಆಹ್ವಾನ ಮಾಡಿ ಪ್ರಧಾನಮಂತ್ರಿಗಳನ್ನ ತಪ್ಕೊಂಡು ನಿಮ್ ಪರವಾಗಿದ್ದೀನಿ ಅಂತ ಅಂತ ಹೇಳ್ದಂಥದ್ದು. ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ನಲ್ಲಿ ಈ ಒಳ ಮೀಸಲಾತಿಯನ್ನು ಕೊಡಲೇಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೊಟ್ಟಂಥದ್ದು, ಇವೆಲ್ಲವನ್ನು ಕೂಡ ಇತಿಹಾಸ. ನಾನು ಒಂದನ್ನ ಜ್ಞಾಪಿಸ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನಕ್ಕೆ ಕಾಣಿಸುತ್ತೆ, ನ್ಯಾಯಮೂರ್ತಿ ಮಿಶ್ರಾ ಅವರು ಒಂದು ಆದೇಶವನ್ನು ನೀಡುವಾಗ ಒಂದು ಮಾತು ಹೇಳಿದ್ದಾರೆ, ಇದ್ದವ್ರು ಪಾಲಾಗಬಾರ್ದು, ಅದು ಹಸಿದವರಿಗೆ ದುರ್ಬಲರಿಗೆ ಸಿಗ್ಬೇಕು ಅನ್ನೋ ಮಾತನ್ನ ಪ್ರಸ್ತಾಪ ಮಾಡಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಏನು ಈ ಸಮಾಜ ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಏನು ಸಮಾವೇಶ ಇವರು ಆಹ್ವಾನ ಮಾಡಿದ್ದಾರೆ. ಮೈಸೂರು ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದ ಪ್ರಮುಖರನ್ನು ಮಾತ್ರ ಇಲ್ಲಿ ಆಹ್ವಾನ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಬಂದಿದ್ದಾರೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಮೈಸೂರು ನಗರದ ಅನೇಕ ಪ್ರಮುಖರು ಕೂಡ ಭಾಗಿಗಳಾಗಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಮಾಡುವಾಗ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ, ಹೆಚ್ಚು ವಿಷಯಗಳನ್ನ ನಾನು ಪ್ರಸ್ತಾಪ ಮಾಡಕ್ ಹೋಗ್ದೇನೆ ನಾನು ರವಿಯವ್ರಿಗೆ ಬರ್ತಾನೆ ಹೇಳಿದೆ. ನಮ್ಮ ಬಂತಣ್ಣ ನಮ್ಮ ಡಾಕ್ಟರ್ ರಮೇಶ್ ಜಾಬರವ್ರಿಗೂ ಕೂಡ ಕೇಳ್ಕೊಂಡೆ, ಸ್ವಲ್ಪ ಯಾಕೋ ನಿನ್ನೆ ಬೆಂಗಳೂರಿಗೆ ಹೋಗಿದ್ದು ನೀರಿನ ವ್ಯತ್ಯಾಸ ಏನೋ ಕೋಲ್ಡ್ ಆಗ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸ್ಬೇಕು, ಉದ್ಘಾಟನೆ ಮಾಡಿ ಸ್ವಲ್ಪ ಹೊತ್ತಿದ್ದು ಹೋಗ್ತೀನಿ, ಯಾವ್ದಾದ್ರು ಟ್ಯಾಬ್ಲೆಟ್ ಇದ್ದು ಕೊಡಿ ಅಂತ ಹೇಳಿದ್ರು. ಇನ್ನೂ ತಗೊಂಡಿಲ್ಲ ಟ್ಯಾಬ್ಲೆಟ್ ನನ್ನ.
ಹಾಗಾಗಿ ಹೆಚ್ಚು ಸಮಯನೂ ಕೂಡ ಇಲ್ಲಿ ಇರಕ್ಕಾಗೋದಿಲ್ಲ. ಇದು ಒಂದು ದಿನದ ವಿಚಾರ ಸಂಕಿರಣ ಆಗಿರೋದ್ರಿಂದ ಅತ್ಯಂತ ಪ್ರಮುಖವಾಗಿ ಅನೇಕ ವಿಷಯಗಳನ್ನ ಮಂಡನೆ ಮಾಡ್ತಾರೆ. ಇದು ರಾಜ್ಯದಾದ್ಯಂತ ನಡಿಬೇಕಾದಂಥದ್ದು. ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಇಲ್ಲಿ ನಡೆದ್ರೂ ಕೂಡ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇಂಥ ವಿಚಾರ ಸಂಕಿರಣಗಳು ಆಗಿ ಎಲ್ಲವೂ ಕೂಡ ಒಂದು ನಿರ್ಣಯ ರೂಪದಲ್ಲೂ ಕೂಡ ಆಗಿ ಅವೆಲ್ಲ ಸರ್ಕಾರದ ಮಟ್ಟಕ್ಕೆ ಹೋಗೋ ರೀತಿಯಲ್ಲೂ ಕೂಡ ಆಗ್ಬೇಕು. ಏನು ಇವತ್ತು ಒಳ್ಳೆ ಹೆಸರು ಕೊಟ್ಟಿದ್ದಾರೆ ಮಾನ್ಯ ರವಿಯವರು, ಒಳಸುಳಿವುಗಳು ಅಂತ ಹೇಳಿ ಒಳ್ಳೆ ಅರ್ಥ ಕೊಟ್ಟಿದ್ದಾರೆ, ಅರ್ಥಪೂರ್ಣವಾಗೂ ಕೂಡ ಇದೆ. ಇದ್ರ ಬಗ್ಗೆ ಹೆಚ್ಚು ಚರ್ಚೆಗಳು ಆಗಬೇಕು. ಆ ಚರ್ಚೆಗಳಾಗಿ ಸರ್ಕಾರದ ಮಟ್ಟದಲ್ಲಿ ಲೋಪದೋಷಗಳನ್ನ ತಿದ್ಕೊಳ್ಳೋದು ಕೂಡ ಆಗಬೇಕು. ಸಾಧ್ಯವಾದ್ರೆ ಸರ್ಕಾರದ ಕಿವಿ ಹಿಂಡ್ತಕ್ಕಂಥದಕ್ಕೆ ಅನೇಕ ಇಲ್ಲಿ ಪ್ರಮುಖರೇನು ಭಾಗವಹಿಸಿದ್ದಾರೆ, ಅದನ್ನು ಕೂಡ ಮಾಡಿದ್ರೆ ತಪ್ಪಾಗಲ್ಲ ಅಂತ ಹೇಳಿ ಭಾವನೆ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ಅವ್ರು ಹೇಳುವಾಗ ನಮ್ಮ ಶ್ರೀನಿವಾಸ ಗೋತಿ ಅವರು ಮಾತು ಹೇಳಿದ್ರು, ಆಡಳಿತ ಪಕ್ಷದಲ್ಲಿ ಇದ್ದಾರೆ ರವಿ ಅವರು ಹೇಳಿದ್ರು ಬರೋದು ಕಷ್ಟ ಆಗ್ಬೋದೇನೋ ಅಂತ ಹೇಳಿ. ನಾನು ಅನೇಕ ಸಾರಿ ಅಂದ್ಕೊಳ್ತೀನಿ, ಯಾವುದೇ ಪಕ್ಷ ಇರಲಿ, ಇಲ್ಲಿ ಎಲ್ಲಾ ಪಕ್ಷದವರು ಕೂಡ ಭಾಗಿಗಳಾಗಿದ್ದೀವಿ. ಅದು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಅವರು ಇರ್ಬೋದು, ಎಲ್ಲರೂ ಕೂಡ ಭಾಗಿಗಳಾಗಿದ್ದೀವಿ. ಆದ್ರೆ ಎಲ್ಲಕ್ಕಿಂತ ಮಿಗಿಲಾಗಿ ಮುಖ್ಯವಾದದ್ದು ಮಾದಿಗ ಜಾತಿ ನಾವು ಅಂತಕ್ಕಂಥದ್ದು ಭಾರಿ ಪ್ರಮುಖವಾದಂಥದ್ದು. ಇಂತಹ ಸಂದರ್ಭದಲ್ಲಿ ಅವೆಲ್ಲನೂ ಕೂಡ ಮೆಟ್ಟಿ ನಿಂತು ನಾವು ಮಾಡಬೇಕಾಗಿದೆ. ಇದು ಮಾಡಬೇಕಾಗಿರೋದು ನಾವು ಯಾರಿಗೆ ವಿರೋಧವಾಗಿನೂ ಕೂಡ ಅಲ್ಲ, ನಮ್ಮ ಹಕ್ಕುಗಳು ಏನಿದೆ, ನಮ್ಗೆ ಏನ್ ಸಲ್ಬೇಕಾಗಿದೆ ಅಂತಕ್ಕಂಥದ್ರ ಬಗ್ಗೆ ನಾವು ಇವತ್ತು ಚರ್ಚೆಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು, ಅದನ್ನ ತೆಗೆಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈಗ ಮೂವತ್ತು ಮೂವತ್ತೈದು ವರ್ಷದ ಹೋರಾಟದಲ್ಲಿ ನನ್ನ ಅಭಿಪ್ರಾಯದಲ್ಲಿ ಇದು ಕೆಲವ್ರಿಗೆ ಮಾತ್ರ ಗೌರವ ಸಲ್ಲಬೇಕಾಗಿಲ್ಲ ಅಥವಾ ಅಭಿನಂದನೆ ಸಲ್ಲಬೇಕಾಗಿಲ್ಲ, ಯಾವುದೇ ಸರ್ಕಾರಕ್ಕಾಗ್ಲಿ. ಇವತ್ತು ಏನು ನಮ್ಮ ಗ್ರಾಮಾಂತರದ ಒಬ್ಬ ಸಣ್ಣ ವ್ಯಕ್ತಿ ಸಮಾಜದ ಬಗ್ಗೆ ಹೋರಾಟ ಮಾಡಿಕೊಂಡು ಈ ಒಳ ಮೀಸಲಾತಿ ಆಗ್ಲೇಬೇಕು ಅಂತಕ್ಕಂಥ ಮನಸ್ಸಿಚ್ಛೆ ಇಟ್ಕೊಂಡು ಅನೇಕ ಸಮಾವೇಶಗಳಲ್ಲಿ ಭಾಗಿಯಾಗತಕ್ಕಂಥದ್ದು, ಅಲ್ಲಿಂದ ಹಿಡಿದು ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಹಿಡಿದು ದೆಹಲಿಯ ಮಟ್ಟದ ನಾಯಕರವರೆಗೂ ಕೂಡ ಈ ಅಭಿನಂದನೆಗಳು ಸಲ್ಲಬೇಕಾಗುತ್ತದೆ ಈ ಒಳ ಮೀಸಲಾತಿ ಆಗಿರೋದಕ್ಕೆ. ಈ ಮೂವತ್ತೈದು ವರ್ಷಗಳ ಹೋರಾಟದಲ್ಲಿ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಇತಿಹಾಸ ಏನೇನು ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಎಸ್ ಎಂ ಕೃಷ್ಣ ಅವರ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನ ಆಗ್ಬೇಕು ಅಂತಂದಾಗ, ಸದಾಶಿವ ಆಯೋಗ ರಚನೆ ಮಾಡಬೇಕು ಅಂದಾಗ, ಅವತ್ತಿನ ದಿನ ಎಸ್ ಎಂ ಕೃಷ್ಣ ಅವರ ಸಚಿವ ಸಂಪುಟದಲ್ಲಿ ಆರ್ ಬಿ ತಿಮ್ಮಾಪುರವರು, ನಾನು ಕೂಡ ಇದ್ದಂತೆ ಅವರು ರಚನೆ ಆಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ಏನು ಅಡ್ಡಿ ಆತಂಕಗಳು ಬಂತು ಆಗ್ಬಾರ್ದು ಅನ್ನೋದಕ್ಕೆ ಅಂತಕ್ಕಂಥದ್ದೆಲ್ಲ ಕೂಡ ಗೊತ್ತಿರ್ತಕ್ಕಂಥದ್ದು. ಹುಬ್ಳಿ ಸಮಾವೇಶ ಅಂತಕ್ಕೆ ತಮ್ಮಂದಿರಿಲ್ಲ, ಎಲ್ಲರೂ ಹೋಗಿದ್ದೀವಿ, ನಾವೆಲ್ಲ ಹೋಗಿದ್ದೀವಿ. ಅಂತ ಸಮಾವೇಶದಲ್ಲೂ ಕೂಡ ಅದು ಆಗದೇ ಇದ್ದಂತ ಸಂದರ್ಭದಲ್ಲಿ ಎಷ್ಟು ನೋವಾಯ್ತು ಅನ್ನೋದು ನಮ್ ನಿಮ್ಗೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ.
ವಿಶಿಷ್ಟವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇದು ಹುನ್ನಾರದ ಕಾರ್ಯಕ್ರಮನ ಅಥವಾ ಜಾಗೃತಿ ಕಾರ್ಯಕ್ರಮ ಏನು ಸರ್?
ಸರ್, ಇವತ್ತು ಒಳ ಮೀಸಲಾತಿಯ ಒಳಸುಳಿಗಳು ಅಂತ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರೋಂಥದ್ದು. ಇದು ಹುನ್ನಾರವು ಅಂತ ಏನಲ್ಲ, ಜಾಗೃತಿ ಮತ್ತು ಹುನ್ನಾರಗಳ ವಿರುದ್ಧವಾದಂಥ ಜಾಗೃತಿ. ಸರ್ಕಾರ ಹುನ್ನಾರ ನಿಜವಾಗ್ಲೂ ಮಾಡಿರುವಂಥದ್ದು, ಸರ್ಕಾರ ಹುನ್ನಾರ ಮಾಡಿದೆ. ಪಟ್ಟಭದ್ರ ಹಿತಾಸಕ್ತಿಗಳ ಅನುಕೂಲಕ್ಕೆ ಮಾದಿಗ ಸಮುದಾಯವನ್ನು ವಂಚನೆ ಮಾಡುವಂಥ ಕೆಲಸಕ್ಕೆ ಇವತ್ತು ಸರ್ಕಾರ ಮುಂದಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಸಂಪೂರ್ಣವಾಗಿ ಮಾದಿಗರಿಗೆ ಮೋಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅಲ್ಲಿ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗೋದೊಂದು, ಸಮಾಜ ಕಲ್ಯಾಣಕ್ಕಿಂದ ಇಂದ ಸರ್ಕಾರಕ್ಕೆ ಬರ್ತಾ ಇರುವಂಥ ನೋಟ್ಸ್ಗಳಲ್ಲಿ ಇರುವಂಥ ವಿಷಯಗಳೇ ಒಂದು, ಎಲ್ಲವೂ ವ್ಯತ್ಯಾಸಗಳಾಗಿ ಬರ್ತಾ ಇದೆ. ಈ ಹೊಣೆಯನ್ನು ಸಚಿವ ಮಹಾದೇವಪ್ಪನವರೇ ಹೊರಬೇಕು ಮತ್ತು ಸಿದ್ದರಾಮಯ್ಯನವರು ಹೊರಬೇಕು. ಯಾಕಂದರೆ ಅಲ್ಲೇನು ತಪ್ಪಾಗ್ತಿದೆ ಗೊತ್ತಿದ್ದು ಕೂಡ ಅವರು ಬಾಯಿ ಮುಚ್ಕೊಂಡಿದ್ದಾರೆ ಅಂತಂದರೆ ಆ ಹುನ್ನಾರದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತ ಅರ್ಥ. ನಾನು ಈ ಒಳಸುಳಿಗಳು ಕಾರ್ಯಕ್ರಮ ಯಾಕೆ ಇವತ್ತು ಒಂದು ದಿವಸದ ಕಾರ್ಯಾಗಾರ ಆಯೋಜನೆ ಮಾಡಿದ್ದೀವಿ ಅಂತಂದರೆ, ಒಳ ಮೀಸಲಾತಿಯನ್ನು ಕೊಟ್ಟ ಹಾಗೂ ಇರಬೇಕು ಮತ್ತು ಅದು ನಮಗೆ ತಲುಪದೆ ಕಿತ್ಕೊಂಡ ಹಾಗೂ ಇರಬೇಕು ಅನ್ನುವಂಥ ರೀತಿಯ ಒಂದು ಷಡ್ಯಂತ್ರ ಈ ಒಳ ಮೀಸಲಾತಿ ಜಾರಿಯಲ್ಲಿದೆ. ಮೊದಲನೇದಾಗಿ ಸುಪ್ರೀಂ ಕೋರ್ಟಿನ ದತ್ತಾಂಶದ ಪ್ರಕಾರ ಈ ಒಳ ಮೀಸಲಾತಿ ಜಾರಿ ಆಗಲಿಲ್ಲ. ಕಟ್ಟ ಕಡೆಯ ಸಮುದಾಯಗಳು, ಏನೂ ಗತಿ ಇಲ್ಲದೆ ಇರುವಂತಹ ಅಕ್ಷರಶಃ ಬೀದಿಗೆ ಬಿದ್ದಂತಹ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು, ಅವ್ರಿಗೆ ಮೀಸಲಾತಿ ಪ್ರಮಾಣವನ್ನು ನಿಗದಿ ಮಾಡದೆ ಮೋಸ ಮಾಡಿರುವಂಥ ಸಂದರ್ಭದಲ್ಲಿ ಯಾವ ಕೋರ್ಟ್ ತಾನೇ ಅದನ್ನು ಮಾನ್ಯ ಮಾಡುತ್ತೆ? ಬಹುಶಃ ಇದು ಒಳ ಮೀಸಲಾತಿಯ ಆದೇಶ ಸರ್ಕಾರದೇನಿದೆ ಇದು ಕೋರ್ಟಲ್ಲಿ ನಿಲ್ಲಲ್ಲ, ಬಿದ್ದೋಗುತ್ತೆ ಮತ್ತು ನಮಗೆ ಅನ್ಯಾಯ ಆಗುತ್ತೆ, ಸರ್ಕಾರ ನಾನು ಕೊಟ್ಟೆ ನೋಡಿ ಯಾರೋ ಕೋರ್ಟ್ಗೆ ಹೋಗಿ ತೆಗೆದುಬಿಟ್ರು ಅನ್ನೋಂಥದ್ದು ಮಾತಾಡುತ್ತೆ. ಕೋರ್ಟ್ಗೆ ಹೋಗೋ ಥರದ ಒಂದು ಹುನ್ನಾರವನ್ನು ಸೃಷ್ಟಿ ಮಾಡಿದ್ದಾರು ಸರ್ಕಾರವೇ ಮಾಡಿದೆ. ಆಯಿತು, ಇವಾಗ ಏನು ಕೊಟ್ಟಿದ್ದಾರೆ ಇದೇ ಜಾರಿ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಅದರಲ್ಲೂ ನಾವು ನೋಡೋಕ್ಕೋದ್ರೆ ಒಂದು ಬಡ್ತಿಯಲ್ಲಿ ಒಳ ಮೀಸಲಾತಿ ಇಲ್ವಂತೆ, ಹಾಗೆ ಆರ್ಥಿಕ ಮೀಸಲಾತಿ ಏನು ಬಜೆಟ್ ಅಲೋಕೇಶನ್ ಇದೆಯಲ್ಲೇ ಇದೆಯಂತಲ್ಲ ಅದರಲ್ಲಿ ಒಳ ಮೀಸಲಾತಿ ಇಲ್ಲ, ಬ್ಯಾಕ್ಲಾಗಲ್ಲಿ ಒಳ ಮೀಸಲಾತಿ ಇಲ್ಲ, ರಾಜಕಾರಣದಲ್ಲಿ ಒಳ ಮೀಸಲಾತಿ ಇಲ್ಲ. ಮತ್ತು ಈಗ ಕೊಟ್ಟಿರುವಂಥ ಆರು ಪರ್ಸೆಂಟ್ನಲ್ಲೂ ಏಕೆ ಏಡಿಗಳನ್ನು ಕೂಡ ಸೇರಿಸಿ ಅಲ್ಲೂ ಕೂಡ ನೀವು ಏಕೆ ಏಡಿಗಳು ಅಂತ ಹೇಳ್ಕೊಳ್ಳುವಂಥ ಹೊಲೆಯರಾದರೂ ಪರವಾಗಿಲ್ಲ, ಏಕೆ ಏಡಿಗಳಂತ ಹೇಳ್ಕೊಳ್ಳುವಂತಹ ಮಾದಿಗರಾದರೂ ಪರವಾಗಿಲ್ಲ, ಅಥವಾ ಕಳ್ಳ ಜಾತಿ ಪ್ರಮಾಣ ಪಡ್ಕೊಂಡು ನೇರವಾಗಿ ಜ ಸ್ವಂತ ಜಾತಿಯನ್ನು ಹೇಳಲಾರ್ದೆ ಏಕೆ ಏಡಿ ಅಂತ ಬರ್ಸಿರುವಂಥ ಸಂಖ್ಯೆಗಳು ಕೂಡ ಇದ್ದಾವೆ. ನೀವು ಹೋಗಿ ಮಾದಿಗರ ಪಾಲಲ್ಲಿ ತಗೊಳ್ಳಿ ಅಂತಂದರೆ ಇದು ಒಳ ಮೀಸಲಾತಿ ಅಂತ ಎಲ್ಲಿ ಕರೀತಾರೆ?
ಒಳ ಮೀಸಲಾತಿ ಹೋರಾಟ ಏನಕ್ಕೆ? ನಮ್ಮ ಪಾಲು ನಮಗೆ ಸಿಗ್ತಾ ಇಲ್ಲ, ನಮಗೆ ಕೊಡಿ ಅನ್ನೋ ಕಾರಣಕ್ಕೆ ಒಳ ಮೀಸಲಾತಿ ಹೋರಾಟ ಆಗಿದ್ದು. ಆದರೆ ಈಗ ಆರು ಪರ್ಸೆಂಟ್ ಅಂತ ಕೊಟ್ಬಿಟ್ಟು ಎ ಕೆ ಡಿಗಳನ್ನು ಕೊಟ್ಬಿಟ್ಟು ನೀವು ತಗೊಳ್ಳಿ, ನಿಮ್ಗೆ ಆರ್ಥಿಕ ಮೀಸಲಾತಿ ಇಲ್ಲ, ರಾಜಕಾರಣದ ಮೀಸಲಾತಿ ಇಲ್ಲ, ಬಡ್ಜೆಟ್ ಅಲೋಕೇಶನ್ ಮೀಸಲಾತಿ ಇಲ್ಲ, ಬಡ್ತಿಯಲ್ಲಿ ಮೀಸಲಾತಿ ಇಲ್ಲ ಅಂತಂದರೆ ಇನ್ಯಾವ ಸೀಮೆ ಒಳ ಮೀಸಲಾತಿ ಜಾರಿ ಆಗುತ್ತೆ? ಸೊ ಇದು ಒಳ ಮೀಸಲಾತಿಯ ಒಳಸುಳಿಗಳು. ಈ ಒಳಸುಳಿಗಳು ಅಂತಂದರೆ ಏನು ಷಡ್ಯಂತ್ರಗಳಾಗಿದೆ, ಮುಂದಿನ ಹೆಜ್ಜೆಗಳು ಹೇಗಿರಬೇಕು, ನಮ್ಮ ಹೋರಾಟದ ಹೆಜ್ಜೆಗಳು, ಈ ಸರ್ಕಾರವನ್ನು ಹೇಗೆ ಬಾಯಿ ಬಿಡಿಸ್ಬೇಕು ಅನ್ನುವಂಥ ಒಂದು ಚರ್ಚೆ, ಒಂದು ಗುಂಪು ಚರ್ಚೆಯನ್ನು ಇವತ್ತಿನ ಕಾರ್ಯಾಗಾರದ ಮೂಲಕ ಮಾಡಿದ್ದೀವಿ. ಇದರ ರಿಸಲ್ಟ್ ಏನು ಬರುತ್ತೆ ಸಂಜೆಗೆ ನಾವು ಖಂಡಿತವಾಗ್ಲೂ ಮಾಧ್ಯಮಗಳ ಮೂಲಕವೇ ಸರ್ಕಾರಕ್ಕೆ ತಿಳಿಸ್ತೀವಿ. ನಾಳೆ ಕ್ಯಾಬಿನೆಟ್ ಇದೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕ್ಯಾಬಿನೆಟ್ನಲ್ಲಿ ಈ ಒಳ ಮೀಸಲಾತಿಯ ಜಾರಿಯಲ್ಲಾಗಿರುವಂಥ ಎಲ್ಲ ಲೋಪಗಳನ್ನು ಸರಿಪಡಿಸಬೇಕು, ಅಲೆಮಾರಿಗಳಿಗೂ ನ್ಯಾಯ ಕೊಡಬೇಕು, ಮತ್ತು ಬಡ್ತಿನಲ್ಲಿ, ಬಡ್ಜೆಟ್ ಅಲೊಕೇಶನಲ್ಲಿ, ರಾಜಕಾರಣದಲ್ಲೂ ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಪಕ್ಕದ ರಾಜ್ಯಗಳಲ್ಲಾಗತ್ತೆ, ಕರ್ನಾಟಕದಲ್ಲಿ ಆಗೋದಿಲ್ಲ ಅಂತಂದ್ರೆ ಏನರ್ಥ? ಇಲ್ಲದೆ ಹೋದರೆ ಒಟ್ಟು ಮಾದಿಗ ಸಮುದಾಯ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸುವ ಕೆಲಸ ಮಾಡೋದ್ರ ಜೊತೆಯಲ್ಲಿ ನಾವು ದೆಹಲಿಗೆ ಹೋಗಿ ಸಾಮಾಜಿಕ ನ್ಯಾಯದ ಬಗ್ಗೆ ಇಡೀ ದೇಶದಾದ್ಯಂತ ಓಡಾಡ್ತೀರಿ ಮಿಸ್ಟರ್ ರಾಹುಲ್ ಗಾಂಧಿ ಅವರೇ, ಕರ್ನಾಟಕದಲ್ಲಿ ಇಷ್ಟು ಆಗ್ತಾ ಇರುವಂತಹ ಸಾಮಾಜಿಕ ಅನ್ಯಾಯದ ಬಗ್ಗೆ ನಿಮ್ಮ ನಿಲುವೇನು ಅಂತ ಪ್ರಶ್ನೆ ಮಾಡುವಂಥದ್ದು ಒಂದು ಮುಖ್ಯವಾದ ಘಟ್ಟ ಇದೆ. ಆ ಹೋರಾಟಕ್ಕೆ ನಾವು ಕರೆ ಕೊಡ್ತೀವಿ. ಬಹುಶಃ ಕರ್ನಾಟಕದ ಸಮಸ್ತ ಮಾದಿಗ ಸಮುದಾಯ ನ್ಯಾಯಕ್ಕಾಗಿ ದೆಹಲಿ ಚಲೋ ಮಾಡ್ ಮಾಡುವಂಥ ಒಂದು ತೀರ್ಮಾನಕ್ಕೆ ಬರ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇದು ಏನಾರು ಭಿಕ್ಷೆನಾ ಸರ್? ಇದು ನೀವು ಏನಾರು ಭಿಕ್ಷೆ ಬೇಡ್ತಾ ಇದ್ದೀರಾ ಈಗ ಏನು?
ಸರ್, ಭಿಕ್ಷೆ ಅಂತ ಹೇಳುವಾಗ ನಾನು ಕೆಲವು ಕಠಿಣವಾದ ಪದಗಳಲ್ಲಿ ಹೇಳ್ಬೇಕಾಗ್ತದೆ. ಈ ಸರ್ಕಾರ ಅನ್ನೋದು ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ಆದರೆ ಇಲ್ಲೇನಾಗಿದೆ ಅಂತಂದರೆ ಸಿದ್ದರಾಮಯ್ಯನವರ ಧೋರಣೆ ಇದೆಯಲ್ಲ, ಅದು ಸರಿಯಲ್ಲ. ನಾನು ಮಾಡ್ತೀನಿ, ನಾನೇ ಮಾಡೋದು, ನಾನು ಕೊಡ್ತೀನಿ, ಆ ಆ ಒಂದು ದೌಲತ್ತಿನ ಮಾತುಗಳನ್ನೆಲ್ಲ ಬಿಟ್ಟು ಬಿಡಬೇಕು ಸರ್. ಇದು ಭಿಕ್ಷೆ ಅಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು. ಯಾರು ನಿಜವಾಗ್ಲೂ ನಿಕೃಷ್ಟತೆಗೆ ಒಳಗಾಗಿದ್ದಾರೆ, ಯಾರು ತುಳಿತಕ್ಕೊಳಪಟ್ಟೆ ಆಗಿ ಒಳಪಟ್ಟಿದ್ದಾರೆ, ಅವರಿಗೆ ಇದು ಮೀಸಲಾತಿ ಅನ್ನೋದಕ್ಕಿಂತ ರೆಪ್ರೆಸೆಂಟೇಷನ್ನು, ಆ ಪ್ರಾತಿನಿಧ್ಯದ ಮೂಲಕ ಅವರಿಗೆ ಸಮಾನವಾದಂಥ ಹಕ್ಕು ಅಧಿಕಾರಗಳನ್ನ, ಅವಕಾಶಗಳನ್ನ ಕೊಡಬೇಕು ಅಂತ. ನೋಡಿ, ಮೀಸಲಾತಿಯನ್ನು ಭಾಳ ಏನು ಮೇಲ್ಜಾತಿಗಳು ಅಂತ ಕರಿತೀವಲ್ಲ, ಅವರೆಲ್ಲ ಕೇವಲ ಐದತ್ತು ವರ್ಷಗಳು ವಿರೋಧ ಮಾಡಿದರು ಪ್ರಾರಂಭದಲ್ಲಿ, ಕೊಡ್ಕೂಡ್ದು, ಬೇಡ, ಅದು ಇದು ಅಂತ. ಮೀಸಲಾತಿಯನ್ನು ಸ್ವತಃ ಗಾಂಧಿಯವರು ಸಮೇತ ವಿರೋಧ ಮಾಡಿ ಬೇಡ ಅಂತ ಇದ್ದಿದ್ರು. ಅದೆಲ್ಲ ಒಂದು ಐದಾರು ವರ್ಷ ನಡೀತು. ಆದರೆ ಯಾರು ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ ಆ ಸಮುದಾಯದವರೇ ಮೂವತ್ತೈದು ವರ್ಷಗಳ ಕಾಲ ನಮ್ಮನ್ನು ಹೋರಾಟದ ಹೆಸರಿನಲ್ಲಿ ಬೀದಿಲಿ ನಿಲ್ಲಿಸಿದ್ದಾರೆ ಅಂತಂದರೆ ಇನ್ನೆಂಥ ದುರಂತ, ಇದೆಂಥ ಸಾಮಾಜಿಕ ನ್ಯಾಯ, ಇದು ಇದನ್ನ ನಾವು ಪ್ರಶ್ನೆ ಮಾಡಲೇಬೇಕಾಗ್ತದೆ. ಬಹುಶಃ ನಾವು ರಾಜಕೀಯವಾಗಿ ಒಂದು ಗಟ್ಟಿ ನಿಲುವನ್ನು ತಗೊಳ್ಳದೆ ಹೋದರೆ ಈ ಸರ್ಕಾರ ನಮ್ಮನ್ನು ಗಟ್ಟಿಯಾಗಿ ಪರಿಗಣಿಸೋದಿಲ್ಲ. ಹಾಗಾಗಿ ನಾವು ರಾಜಕೀಯ ನಿರ್ಣಾಯಕ ಶಕ್ತಿ ಆಗಬೇಕು. ಮಾದಿಗ ಸಮುದಾಯ ಕರ್ನಾಟಕದಲ್ಲಿ ರಾಜಕೀಯ ನಿರ್ಣಾಯಕ ಶಕ್ತಿ ಆದಾಗ ಮಾತ್ರ ನಮ್ಮ ಏನು ಆಗ್ರಹಗಳಿದ್ದಾವೆ, ನಾವು ಯಾವುದನ್ನು ಕೂಡ ಬೇಡಿಕೆಗಳು ಮನವಿಗಳು ಅಂತ ಕರೆಯೋದು ಬೇಡ, ನಮ್ಮ ಆಗ್ರಹಗಳೇನಿದ್ದಾವೆ ಅದೆಲ್ಲವೂ ತಾನಾಗಿ ಈಡೇರುತ್ತೆ. ನೋಡಿ, ನಾಗಮೋಹನ್ ದಾಸ್ ಸಮಿತಿ ಹೇಳುತ್ತು ನಾಲ್ಕು ಪರ್ಸೆಂಟು ಬೋವಿ ಲಂಬಾಣಿಗಳಿಗೆ ಅಂತ, ಐದು ಪರ್ಸೆಂಟ್ ಸಿಕ್ತು, ಒಂದು ಪರ್ಸೆಂಟ್ ಎಕ್ಸ್ಟ್ರಾ ಡೇ ಸಿಕ್ತು. ಆದರೆ ಅವರಿಗೆ ತೃಪ್ತಿ ಇಲ್ಲ, ಕೋರ್ಟ್ಗೆ ಹೋಗ್ತೀನಿ ಅಂತಿದ್ದಾರೆ. ನಾಗಮೋಹನ್ ದಾಸ್ ಆಯೋಗ ಹೇಳುತ್ತು ಹೊಲೆಯರಿಗೆ ಐದು ಪರ್ಸೆಂಟ್ ಅಂತ, ಆರು ಪರ್ಸೆಂಟ್ ಸಿಕ್ತು, ಒಂದು ಪರ್ಸೆಂಟ್ ಎಕ್ಸ್ಟ್ರಾನೇ ಬಂತು. ನಮಗೇನು ಅದನ್ನ ಬೇಸರ ಅಲ್ಲ, ಆದರೆ ಅದು ಕೂಡ ಸಾಲದು, ನಾವು ಕೋರ್ಟ್ಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ದತ್ತಾಂಶದ ಪ್ರಕಾರ ಮಾದಿಗರಿಗೆ ಎಂಟು ಪರ್ಸೆಂಟಕ್ಕೂ ಹೆಚ್ಚು ಪ್ರಮಾಣ ಸಿಗಬೇಕಿತ್ತು ನಮಗೆ ಮೀಸಲಾತಿನಲ್ಲಿ.
ಆದರೆ ಆರು ಸಿಕ್ತು, ವಿಜಯೋತ್ಸವ ಮಾಡ್ತಾ ಇದ್ದೀವಿ. ಇದೆಂಥ ದುರಂತ ಅಂತಂದ್ರೆ ನಾನು ಹೇಳೋಕ್ಕೆ ಆಗೋದಿಲ್ಲ. ವಿಜಯೋತ್ಸವ ಅಂತೆ, ಸರ್ಕಾರಕ್ಕೆ ಅಭಿನಂದನೆಗಳ ಮಹಾಪುರ ಅಂತೆ. ನಾನು ಹೇಳೋದು ನನ್ನದೇ ಜ ಮಾದಿಗ ಸಮುದಾಯದ ರಾಜಕಾರಣಿಗಳಿಗೆ, ದಯವಿಟ್ಟು ನಿಮ್ಮ ಲಾಭಕೋರತನಕ್ಕೆ, ನಿಮ್ಮ ಲೋಭತನಕ್ಕೆ ಸಮುದಾಯವನ್ನು ಬಲಿ ಕೊಡುವಂಥ ಕೆಲಸವನ್ನು ಮಾಡಬೇಡಿ. ನಮಗೆ ಸಂಪೂರ್ಣವಾದ ನ್ಯಾಯ ನೋಡಿ. ಎಷ್ಟೆಲ್ಲ ನಾನಾಗಲೇ ಹೇಳಿದೆ, ಆರ್ಥಿಕತೆಯಲ್ಲಿಲ್ಲ, ಬಡ್ತಿಯಲ್ಲಿಲ್ಲ, ಮತ್ತು ಪ್ರಮೋಷನ್ ಇದರದು ಬ್ಯಾಕ್ಲಾಗ್ನಲ್ಲಿ ರಿಸರ್ವೇಷನ್ ಇಲ್ವಂತೆ. ಇಷ್ಟೆಲ್ಲ ಅನ್ಯಾಯಗಳ ಮಧ್ಯೆ ನೀವು ವಿಜಯೋತ್ಸವ ಮಾಡ್ತೀರಿ ಅಂತಂದರೆ ಬಹುಶಃ ಹೆತ್ತ ತಾಯಿಗೆ ಮಾಡುವಂಥ ದ್ರೋಹ ಅದು. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಇದೆ, ಸರ್ಕಾರದ ಮೇಲೆ ಒತ್ತಡವನ್ನು ಕಾಯ್ದುಕೊಂಡು ಬನ್ನಿ. ನೀವು ವಿಜಯೋತ್ಸವಗಳನ್ನ ಆಚರಿಸೋದ್ರ ಮೂಲಕ ಈ ಸಮುದಾಯವನ್ನು ತಬ್ಲಿಯನ್ನಾಗಿ ಮಾಡಬೇಡಿ ಅನ್ನುವಂಥ ಮನವಿಯನ್ನು ನನ್ನ ಸಮುದಾಯದ ರಾಜಕಾರಣಿಗಳಿಗೆ ನಾನು ಮಾಡ್ತಾ ಇದ್ದೀನಿ.
ರಾಜಕಾರಣಿಗಳು, ತಮ್ಮ ಸಮುದಾಯದ ರಾಜಕಾರಣಿಗಳು,
ಒಳ ಮೀಸಲಾತಿಯ ಹೋರಾಟದಲ್ಲಿ ಗುರುತಿಸ್ಕೊಂಡ್ರೆ ನಮಗೆ ರಾಜಕೀಯವಾದಂತಹ ಸೋಲುಂಟಾಗ್ತದೆ, ನಾವು ಸೋತು ಬಿಡ್ತೀವಿ ಅನ್ನುವಂಥದ್ದು ಒಂದು ಭಯ ಇದೆ. ಅದು ಸತ್ಯವೂ ಆಗಿತ್ತು, ಅದು ಕೆಲವು ವರ್ಷಗಳ ಹಿಂದೆ. ಆದರೆ ಈಗ ಹಂಗಿಲ್ಲ. ಯಾರು ಮಾದಿಗ ಸಮುದಾಯದ ಪರವಾಗಿ, ಒಳ ಮೀಸಲಾತಿ ಪರವಾಗಿ ಹೋರಾಟವನ್ನು ಮಾಡ್ತಾರೆ ಅವರಿಗೆ ರಾಜಕೀಯ ಅಧಿಕಾರ ಸಿಗಬೇಕು ಅನ್ನುವಂತಹ ಮನಸ್ಥಿತಿ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಇವರಿಗೆ ಈ ದಡ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ. ದಡ್ರು ಅಂತಲೇ ಹೇಳ್ತೀನಿ ನಾನೇನು, ಅದು ಅನಾ ಚ ಚೆನ್ನಾಗಿ ಒಂದು ಒಂದು ಮಾತಲ್ಲ, ಉದ್ದೇಶಪೂರ್ವಕವಾಗಿ ಮಾತಾಡ್ತಾ ಇರೋದಲ್ಲ. ಆ ದಡ್ಡತನ ಇದೆಯಲ್ಲ, ಆ ದಡ್ರಿಗೆ ಅರ್ಥ ಆಗ್ತಾ ಇಲ್ಲ ಇದು ನಾವೇನು ಮಾಡಕೊಟ್ಟಿದ್ದೀವಿ ಅಂತ. ಹಾಗಾಗಿ ನಾವು ಸರ್ಕಾರದ ಪರವಾಗಿದ್ದೀವಿ, ಕಾಂಗ್ರೆಸ್ಸಿನ ಪರವಾಗಿದ್ದೀವಿ, ಸಿದ್ದರಾಮಯ್ಯನ ಪರವಾಗಿದ್ದೀವಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಸಮಾಜಕ್ಕೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ಏ ಸಿದ್ದರಾಮಯ್ಯನವರೆಲ್ಲ ಕೊಟ್ಬಿಟ್ಟವ್ರಪ್ಪ, ಏನು ಕೊಟ್ಬಿಡಕ್ಕೆ ಯಾರಪ್ಪನ ಮನೆ ಆಸ್ತಿ ಏನಲ್ಲ. ಸಂವಿಧಾನಿಕವಾದ ಹಕ್ಕು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದದನ್ನು. ಸುಪ್ರೀಂ ಕೋರ್ಟ್ ಆದೇಶದಂತೆ ನಮಗೆ ಸಿಗಬೇಕಾಗಿದ್ದು ಇನ್ನೂ ಸಿಕ್ಕಿಲ್ಲ. ಈಗೇನು ಆದೇಶ ಆಗಿದೆ ಅದು ಮೋಸದಿಂದ, ಅನ್ಯಾಯದಿಂದ, ಕುತಂತ್ರ ಇದೆ. ಬಹುಶಃ ಅದು ಊರ್ಜಿತ ಆಗೋದಿಲ್ಲ. ಊರ್ಜಿತಗೊಳಿಸ್ಕೊಳ್ಳೋದಕ್ಕೆ ಏನು ಬೇಕು ಅನ್ನೋ ಚರ್ಚೆ ಇವತ್ತು ನಾವು ಈ ಕಾರ್ಯಾಗಾರದ ಮೂಲಕ ಮಾಡ್ತಾ ಇದ್ದೀವಿ.
ಭಾಸ್ಕರ್ ಅವರಿಗೆ ತಿಳುವಳಿಕೆ ಅಭಾವ, ತಿಳುವಳಿಕೆ ಕೊರತೆ ಇದೆ, ಹಾಗಾಗಿ ಅವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಎಸ್.
ಬಳಕೆ ಕೊರತೆನ ಹಂಗೆ ಹೇಳೋರು ಯಾರಾದರೂ ಸರಿ ಸರ್, ನನ್ನ ಮುಂದೆ ಒಂದು ಐದು ನಿಮಿಷ ಮಾತಾಡೋಕ್ಕೆ ಏನಾದರೂ ಅವ್ರಿಗೆ ಜ್ಞಾನ ಇದ್ದರೆ ನನ್ನ ಹತ್ರ ಒಂದು ಐದು ನಿಮಿಷ ಮಾ ಚರ್ಚೆಗೆ ಬರೋಕ್ಕೆ ಸಾಧ್ಯತೆ ಇದ್ದರೆ ನಿಮ್ಮ ಮಾಧ್ಯಮದ ಮೂಲಕ ಅಂಥವ್ರನ್ನ ನೇರವಾಗಿ ಚರ್ಚೆ ಕರಿತೀನಿ. ಆ ಚರ್ಚೆನಲ್ಲಿ ಒಂದೇ ಒಂದು ಅಂಕಿಅಂಶ ಆಗಲಿ, ಒಂದೇ ವಿಚಾರ ಆಗಲಿ ದಿಕ್ಕು ತಪ್ಪದ ಮಾತನ್ನು ಮಾತಾಡಿದ್ರೆ ನಾನು ಲೈಫಲ್ಲಿ ಮಾತಾಡೋದು ಬಿಟ್ಬಿಡ್ತೀನಿ ಈ ಥರ ಚರ್ಚೆಗಳಲ್ಲಿ. ಯಾರಾದರೂ ನನ್ನ ಜೊತೆಗೆ ಎದುರುಗಡೆ ಬಂದು ಒಳ ಮೀಸಲಾತಿ ವಿಚಾರದಲ್ಲಿ ಸರಿಯಾದ ಮಾಹಿತಿ ಇಟ್ಕೊಂಡು ಮಾತಾಡೋಕ್ಕೆ ಇದ್ದರೆ, ತಾಕತ್ತಿದ್ದರೆ ನಾನು ಅವ್ರನ್ನ ಆಹ್ವಾನ ಮಾಡ್ತೀನಿ. Thank you.